Hi friends, welcome to my channel. ನಾವಿವತ್ತು ಚಳ್ಳಕೆರೆಗೆ ಕೇವಲ ಇಪ್ಪತ್ತ್ನಾಲ್ಕರಿಂದ ಇಪ್ಪತ್ತೈದು ಕಿಲೋಮೀಟ್ರ್ ಆಗ್ಬೋದು, ಅಷ್ಟು ದೂರದಲ್ಲಿದ್ದೀವಿ ನಾವಿವತ್ತು. ನೋಡಿ, ಕಾಣಿಸ್ತಾ ಇದೆ ಇದು. ಇನ್ನೊಂದು ನ್ಯಾಷನಲ್ ಬೈಪಾಸ್ಗೆ ಕೇವಲ ಎಂಟು ಕಿಲೋಮೀಟ್ರ್ ಆಗುತ್ತೆ, ಬೆಂಗಳೂರು ಟು ಬಳ್ಳಾರಿ. ಸ್ನೇಹಿತರೆ, ಸುತ್ತಲೂ ಕೂಡ ಅಗ್ರಿಕಲ್ಚರ್ ಲ್ಯಾಂಡ್ನ ಬಳಸ್ಕೊಂಡಿದ್ದಾರೆ. ಇಲ್ಲಿ ನೋಡಿ, ಪಕ್ಕದಲ್ಲಿ ನಿಮಗೆ ಕಾಣಿಸ್ತಾ ಇದೆ, ಅಲ್ಲೆಲ್ಲ ತೆಂಗಿನ ತೋಟ ಕಾಣಿಸ್ತಾ ಇದೆ. ಪಕ್ಕದಲ್ಲೇ ಅಲ್ಲೊಂದು ಲಾರಿ ನಿಮಗೆ ಕುಂಬಳಕಾಯಿಯನ್ನು ಲೋಡ್ ಮಾಡ್ತಾ ಇದ್ದಾರೆ. ನೋಡಿ ಸ್ನೇಹಿತರೆ, ಇದು ಮೂವತ್ತು ಎಕರೆ ಪ್ಲಾಟು. ಇದರಲ್ಲಿ ನಾಲ್ಕು ಜನ ಅಣ್ಣ ತಮ್ಮಗಳಿದ್ದಾರೆ. ಇನ್ನೊಂದು ವಿಶೇಷವಾಗಿ ನಿಮಗೆ ಅಲ್ಲಿ ತೆಂಗಿನ ತೋಟ ಕಾಣಿಸ್ತಾ ಇದೆಯಾ? ನಿಮಗೆ ಅಲ್ಲಿ ಕಾಣಿಸ್ತಾ ಇದೆಯಾ? ಅದ್ರ ಕೆಳಗೆ ವೇದಾವತಿ ನೀರು ನದಿ ಹರಿತಾ ಇದೆ. ಯಾಕೆ ನಾನು ಆ ಮಾತು ಹೇಳ್ತಾ ಇದ್ದೀನಿ ಅಂದರೆ, ಇಲ್ಲಿ ನೀರಿನ ಸಮಸ್ಯೆ ಅಂತೂ ಯಾವುದೇ ಕಾರಣಕ್ಕೂ ತೊಂದರೆ ಇಲ್ಲ. ನೀರಿನ ತುಂಬ ಚೆನ್ನಾಗಿದೆ. ನೋಡಿ, ಇದೆಲ್ಲ ಕಾಣಿಸ್ತಾ ಇದೆ. ಇದನ್ನು ಈ ಜಮೀನನ್ನು ಒಂದು ಇಪ್ಪತ್ತು ವರ್ಷದಿಂದಲೂ ಕೂಡ ಇದನ್ನು ಉಳುಮೆ ಮಾಡದೆ ಕೈ ಬಿಟ್ಬಿಟ್ಟಿದ್ದಾರೆ. ಇವರೆಲ್ಲ ಬೇರೆ ಬೇರೆ ಕಡೆ ಇರೋದ್ರಿಂದ ಈ ಜಮೀನನ್ನು ಯಾವುದೇ ರೀತಿ ಉಳುಮೆ ಮಾಡಿಲ್ಲ. ಆದ್ದರಿಂದ ಈ ಸ್ಥಿತಿಯಲ್ಲಿದೆ ನೋಡ್ರಿ ಈ ಜಮೀನು. ರೆಡ್ ಬ್ಲಾಕ್ ಮಿಕ್ಸ್ ಇದೆ ಮಣ್ಣು. ಭೂಮಿ ಮಾತ್ರ ಚೆನ್ನಾಗಿದೆ, ಉಳುಮೆ ಮಾಡದೆ ಈ ರೀತಿ ಇದೆ ಅಷ್ಟೆ. ನಿಮಗೆ ಕಾಣಿಸ್ತಾ ಇರ್ಬೋದು ಅಲ್ಲಿ ಆ ಮರಗಳಿಂದ ಅಲ್ಲಿವರೆಗೂ ನೋಡ್ರಿ, ಇಲ್ಲಿ ಏಕ ಕಾಣಿಸ್ತಾ ಇದೆ. ಸ್ನೇಹಿತರೆ, ಯಾರೆಲ್ಲ ಹೊಸಬರಾಗಿ ವಿಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವ ಬೆಲ್ಲೈಕನ್ನ ಆನ್ ಮಾಡಿ. ಯಾಕೆಂದರೆ ಪ್ರತಿದಿನ ನಾವು ಯೂಟ್ಯೂಬ್ಗೆ ಯೂಟ್ಯೂಬ್ನಲ್ಲಿ ಅಂದರೆ ಜಮೀನಿಗೆ ಸಂಬಂಧಪಟ್ಟ, ಸೈಟ್ಗೆ ಸಂಬಂಧಪಟ್ಟ, ಮನೆಗೆ ಸಂಬಂಧಪಟ್ಟ ಮಾಹಿತಿಯನ್ನು ಅಪ್ಲೋಡ್ ಮಾಡ್ತಾ ಇರ್ತೀವಿ. ನಿಮಗೆ ನೋಟಿಫಿಕೇಷನ್ ಮುಖಾಂತರ ವೀಡಿಯೋ ಬಂದು ತಲುಪುತ್ತೆ. ನಮ್ಮನ್ನು ವಾಚ್ ಮಾಡ್ಬೋದು, ಸಪೋರ್ಟ್ ಮಾಡ್ಬೋದು ಅಂತ ಹೇಳ್ತಾ, ಇದೇ ರೀತಿ ಮತ್ತೊಂದು ಜಮೀನಲ್ಲಿ ಮುಂದಿನ ವಿಡಿಯೋದಲ್ಲಿ ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.